ನಿಮಗೆ ಏನೇನು ಬೇಕು ಸೆಲೆಕ್ಷನ್ ಅದು ನೀವು ಸೆಲೆಕ್ಟ್ ಮಾಡಿ ಸರ್. ನಾರ್ಮಲ್, ಎಕೋ ಮತ್ತು ಸ್ಪೋರ್ಟ್, ಒನ್ ಟಚ್ ಆಟೋ ಬರ್ತಾ ಇದೆ, ಎಲೆಕ್ಟ್ರಾನಿಕ್ ಸ್ವಿಚ್ ಹ್ಯಾಂಡ್ ಬ್ರೇಕ್ ಬರ್ತಾ ಇದೆ. ಮತ್ತು ಇದೆ ಎನರ್ಜಿ ರಿಕವರಿ ಬಂದು ನಿಮಗೆ ಲೈಟ್, ನಾರ್ಮಲ್, ಹೆವಿ.
ಎಲ್ಲರಿಗೂ ನಮಸ್ಕಾರ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಒಂದು ಬ್ರ್ಯಾಂಡ್ ನ್ಯೂ MG WINDSOR ಒಂದು ಗಾಡಿ ರಿವ್ಯೂ ಮಾಡುವ ಹೇಳಿ ಬಂದಿದ್ದೇವೆ. ಇದೀಗ ನಾವು ಯಾಕೆ ರಿವ್ಯೂ ಮಾಡ್ತಾ ಇರೋದು ಹೇಳಿದರೆ, ನಮ್ಮದು ಬ್ರದರ್ ಅವರಿಗೆ ಒಂದು ಕಾರ್ ಬೇಕಿತ್ತು. ಸೊ ಅವರು ಎಲೆಕ್ಟ್ರಿಕ್ ಪ್ರಿಫರ್ ಮಾಡ್ತಾಯಿದ್ರು. ಅದಕ್ಕೆ ನಾವು ಇದು ಈ ಸಲ ವಿಂಡ್ಸರ್ ಒಂದು ನೋಡುವ ಹೇಳಿ. ಸೊ ನಮ್ಮ ಬ್ರದರ್ ಅವರು ಬಂದಿರೋ ಚಾನಲಿಗೆ ಫಸ್ಟ್ ಟೈಮ್ ಬರ್ತಾ ಇರೋದು. Bro, welcome to our channel.
Thanks.
ಮತ್ತು ಯಾಕೆ ನೀನು ಈ ಸಲ MG WINDSOR ಒಂದು ಪ್ರಿಫರ್ ಮಾಡಿ ನಿನ್ನ ಲಿಸ್ಟಲ್ಲಿ ಇಟ್ಟಿದೆ?
ಯಾಕಂದರೆ ನಂದು ಹಳೆ ಕಾರು ಡೀಸೆಲ್ಲು, ಅದು ಈಗೆಲ್ಲ ಡೀಸೆಲ್ ಪ್ರೈಸ್ ಜಾಸ್ತಿ ಆಗಿದೆ ಮತ್ತು ಮೇಂಟೆನೆನ್ಸ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಅದಕ್ಕೆ ಈಗ ಸ್ವಲ್ಪ ಎಲೆಕ್ಟ್ರಿಕ್ಕಿಗೆ ಹೋಗುವ ಅಂತ. ಇದು ನೇಚರ್ ಫ್ರೆಂಡ್ಲಿ ಕಾರಲ್ಲ, ಅದಕ್ಕೆ ಒಂದ್ಸಲ ಟ್ರೈ ಮಾಡುವ ಅಂತ.
ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಹೇಳಿದ್ರೆ ನಮಗೆ ಬಜೆಟ್ ಫ್ರೆಂಡ್ಲಿ ಆಯ್ತು ನೇಚರ್ ಫ್ರೆಂಡ್ಲಿಕ್ಕಿಂತ, ಅದೊಂದು ಮೇಯ್ನ್ ರೀಸನ್.
ಹಾಂ, ಅದು ಕೂಡ.
ಸೊ ಇದೀಗ ನಮಗೆ ಇಲ್ಲಿ ಅಂದರೆ ಕುಂದಾಪುರಕ್ಕೆ ಯಾರು ತಂದದ್ದು ಹೇಳಿದರೆ MG ಶೋರೂಮಿಂದ ವಿಶ್ವಾಸ್ ಸರ್ ಅವರು. Sir, welcome to our channel.
ನಮಸ್ತೆ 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 sir. Yes sir,
ನಮಗಂದ್ರೆ ನೀವು ಇವತ್ತೊಂದು ಸ್ವಲ್ಪ ಗಾಡಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಗಿದ್ರು ನೀವು ತುಂಬ ಒಳ್ಳೆ ಕೊಟ್ಟಿದ್ದೀರಿ ನಮಗೆ.
yes sir,
ಆದರೂ ಈ ಕ್ಯಾಮ್ರಾದ ಮುಂದೆ ಒಂದು ಸಲ ನಮಗೆ ಕ್ಲೀನ್ ಮಾಡಿ ಒಂದು ಎಕ್ಸ್ಪ್ಲೇನ್ ಮಾಡಿದರೆ ನಮ್ಮ ವೀಕ್ಷಕರಿಗೆ ತುಂಬ ಹೆಲ್ಪ್ ಆಗ್ತಾಯಿತ್ತು.
ಖಂಡಿತ ಸರ್. ನನ್ನ ಹೆಸರು ಬಂದು ವಿಶ್ವಾಸ್ ವಿ ತೆಂಕಿಲ್ಲಯ್ಯ ಅಂತ ಹೇಳಿ. ನಾನೀಗ ಉಡುಪಿಯಲ್ಲಿ RM ಆಗಿದ್ದೇನೆ ಸರ್. ವಿನ್ಸರಲ್ಲಿ ನಮಗೆ 3 ವೇರಿಯಂಟ್ ಬರ್ತಾಯಿದೆ ಸರ್. ಎಕ್ಸೈಟ್, ಎಕ್ಸ್ಕ್ಲೂಸಿವ್ ಅಂತ ಹೇಳಿ ಮತ್ತು ಎಸೆನ್ಸ್ ಅಂತ ಹೇಳಿ. ಎಕ್ಸೈಟ್ ಬಂದು ನಿಮಗೆ ಬೇಸ್ ವೇರಿಯಂಟ್, ಎಕ್ಸ್ಕ್ಲೂಸಿವ್ ಬಂದು ನಿಮಗೆ ಮಿಡ್ ವೇರಿಯಂಟ್, ಎಸೆನ್ಸ್ ಬಂದು ನಿಮಗೆ ಟಾಪ್ ವೇರಿಯಂಟ್ ಸರ್. ನಮಗೆ ಕಲರಲ್ಲಿ ಬಂದು ನಿಮಗೆ ಬೇಸಲ್ಲಿ ನಿಮಗೆ ವೈಟ್ ಮಾತ್ರ ಬರುತ್ತೆ ಸರ್. ನಿಮಗೆ ಮಿಡ್ಡಲ್ಲಿ ಸರ್ ಹೋಗೋದಿದ್ರೆ ನಿಮಗೆ ವೈಟ್ ಮತ್ತು ಬ್ಲ್ಯಾಕ್ ಬರ್ತದೆ. ಟಾಪ್ ಎಂಡಲ್ಲಿ ಒಂದು ಕಲರ್ ಆ್ಯಡ್ ಆನ್ ಆಗಿದೆ ನಿಮಗೆ, ವೈಟ್, ಬ್ಲ್ಯಾಕ್, ಟರ್ಕ್ವೈಸ್ ಗ್ರೀನ್ ಒಂದು ಆ್ಯಡ್ ಆನ್ ಆಗಿದೆ ಸರ್.
ನಮಗೊಂದು ಗಾಡಿದೊಂದು ಎಕ್ಸ್ ಶೋರೂಮ್ ಪ್ರೈಸ್ ಹೇಳಿ, ಮತ್ತು ಬೆಸ್ಟ್ ಪ್ರೈಸಿಗೆ ಅವರು ಕಾಂಟ್ಯಾಕ್ಟ್ ಮಾಡಲಿ ಬೇಕಿದ್ದರೆ ನೀವು ಅವರಿಗೊಂದು ಬೆಸ್ಟ್ ಪ್ರೈಸ್ ನಮ್ಮದು ವ್ಯೂವರ್ಸಿಗೆ ಮಾಡಿಕೊಡಿ.
ಎಸ್ ಸರ್, ಏನು ಗೊತ್ತಾ ಸರ್, ಈಗ ಬೇಸ್ ವೇರಿಯಂಟ್ ಬಂದು ನಿಮಗೆ 13,99,000 ex showroom price ಇದೆ.
ಓಕೆ
ಮಿಡ್ ವೇರಿಯಂಟ್ ಬಂದು ಸರ್ ನಿಮಗೆ 14,99,000 ಮಿಡ್ ವೇರಿಯಂಟ್ ಇದೆ ಸರ್.
ಓಕೆ
ಟಾಪ್ ಎಂಡ್ ಬಂದು ನಿಮಗೆ 15,99,000 ex showroom price ವಿನ್ಸರಿಗಿದೆ sir.
Okay. ಇದ್ರ ಮೇಲೆ ಈಗ ನಮಗೆ ಬರೋದು ರೋಡ್ ಟ್ಯಾಕ್ಸ್, ಇನ್ಸೂರೆನ್ಸ್ ಇದೆ, ರಿಜಿಸ್ಟ್ರೇಷನ್ ಫೀ.
ರಿಜಿಸ್ಟ್ರೇಷನ್ ಮತ್ತು ನಿಮಗೆ ಎಸೆನ್ಷಿಯಲ್ ಕಿಟ್ ಸರ್. ಈಗ ಎಸೆನ್ಷಿಯಲ್ ಕಿಟ್ಟಲ್ಲಿ ಏನು ಬರುತ್ತೆ ಅಂದರೆ ಸರ್, ನಿಮಗೆ ಬ್ಯಾರ್ಜಿಂಗ್ ಬರುತ್ತೆ, ಹುಡ್ ಬ್ರ್ಯಾಂಡಿಂಗ್ ಬರುತ್ತೆ, ನಿಮಗೆ ಡೋರ್ ಮೌಲ್ಡಿಂಗ್ ಬರುತ್ತೆ, ಸ್ಕಿಡ್ ಪ್ಲೇಟ್ಸ್ ಬರುತ್ತೆ ಸರ್, ನಿಮಗೆ ಸೈಡ್ ಬಂಪರ್ ಕಾರ್ನರ್ ಪ್ರೊಟೆಕ್ಟರ್ ಬರುತ್ತೆ ಸರ್. ಓಕೆನಾ? ಫ್ರಂಟ್ ನಿಮಗೆ ಮೋರಿಸ್ ಗ್ಯಾರೇಜಸ್ ಅಂತ ಹೇಳಿ ನಿಮಗೆ ಬ್ಯಾರ್ಜಿಂಗ್ ಬರುತ್ತೆ. ಓಕೆ, DRL ನಿಮಗೆ DRL garnish ಬರುತ್ತೆ ನಿಮಗೆ ಹೆಡ್ಲೈಟ್ ಗಾರ್ನಿಷ್ ಕೂಡ ನಿಮಗೆ ಬರುತ್ತೆ.
ಸೊ ಬೇಸಿಕಲಿ ಇವ್ರು ಹೇಳೋದು ಗಾಡಿದೊಂದು ಲುಕ್ ಎನ್ಹಾನ್ಸ್ ಮಾಡಲಿಕ್ಕೆ ಬೇಕಾಗಿರುವಂಥದ್ದು ಎಲ್ಲ ಒಂದು ಎಸೆನ್ಷಿಯಲ್ ಕಿಟ್ಟಲ್ಲಿ ಬರುತ್ತೆ. ಮತ್ತು ಅದರಲ್ಲಿ ಬೇಕಿದ್ರೆ ನಾವು ಮಾಡಿಫಿಕೇಶನ್ಸ್ ಮಾಡ್ಬೋದು. ಅಂದರೆ ಈ ಪಾರ್ಟ್ ಬೇಡ ನಮಗೆ, ಆ ಪಾರ್ಟ್ ಬೇಕು. ಫಾರ್ ಎಕ್ಸಾಂಪಲ್ ಈಗ ಗಾರ್ನಿಷ್ ಬೇಡ, ಮ್ಯಾಟ್ ಬೇಕು, ಆ ಥರ ಮಾಡ್ಬೋದು ಚೇಂಜಸ್.
ಎಸ್, ಆ ಥರ ನಿಮಗೆ ಚೇಂಜಸ್ ನಿಮಗೆ ಏನೇನು ಬೇಕು ಸೆಲೆಕ್ಷನ್ ಅದು ನೀವು ಸೆಲೆಕ್ಟ್ ಮಾಡಿ ನಮಗೆ ಫೈನಲ್ ಮಾಡಿ ನಾವು ಅದು ಪ್ರೈಸನ್ನು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಆಫರ್ ಮಾಡಿ ಕೊಡ್ತೇವೆ. ಅಂದರೆ ಸರ್ WINDSOR ಬಂದು ನಿಮಗೆ ಕನೆಕ್ಟಿಂಗ್ ಹೆಡ್ ಲ್ಯಾಂಪ್ ಬರ್ತಾ ಇದೆ ನಿಮಗೆ. ನೋಡ್ಬೋದು, ನಾನೀಗ ಆನ್ ಮಾಡ್ತೇನೆ ನಿಮಗೆ ಕನೆಕ್ಟಿಂಗ್ ಲ್ಯಾಂಪ್ ವಿತ್ ನಿಮಗೆ ಲೋಗೋದಲ್ಲಿ ಕೂಡ ನಿಮಗೆ ಲೈಟ್ ಬರ್ತಾ ಇದೆ, ಲೋಗೋದಲ್ಲಿ ಲೈಟ್ ಬರ್ತಾ ಇದೆ. ಆಮೇಲೆ ನಿಮಗೆ ಇದು ಗ್ರಿಲ್ ನೋಡ್ಬೋದು, ನಿಮಗೆ ಒಂಥರ ಡಿಫ್ರೆಂಟ್ ಗ್ರಿಲ್ ಇರ್ಬೋದು. ನಿಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಬರ್ತಾ ಇದೆ ಇದರಲ್ಲಿ. ಓಕೆ, ಮತ್ತು ನಿಮಗೆ ವಿಂಡ್ ಶೀಲ್ಡ್ ನಿಮಗೆ ಸ್ವಲ್ಪ ದೊಡ್ಡದು ಬರ್ತಾ ಇದೆ, ಯಾಕಂದರೆ ಬೆಟರ್ ವ್ಯೂ ನಿಮಗೆ ರೋಡಿನಲ್ಲಿ ನಿಮಗೆ ಯಾವುದೇ ರೀತಿ ನಿಮಗೆ ಡಿಸ್ಟ್ರಾಕ್ಷನ್ ಇಲ್ಲದೆ ನಿಮಗೆ ಒಳಗಿಂದ ನಿಮಗೆ ವ್ಯೂ ಕ್ಲೀನಾಗಿ ಕಾಣುತ್ತೆ. ಇನ್ನೊಂದು ನಿಮಗೆ ಆಟೋ ಸೆನ್ಸರ್ ವೈಪರ್ ಬರ್ತಾ ಇದೆ. ಓಕೆ, ಮತ್ತು ನಿಮಗೆ ಇಲ್ಲಿ ಏನಂದರೆ ಇದು ನೋಡ್ಬೋದು ನೀವು, ಇದು ನಿಮಗೆ ಫ್ರಂಟ್ ಕ್ಯಾಮರಾ ಬರುತ್ತೆ. ಆ್ಯಕ್ಚುಲಿ ನಿಮಗೆ 360 ಡಿಗ್ರಿ ಕ್ಯಾಮರಾ ಕೂಡ ಇದೆ ಇದರಲ್ಲಿ.
ಸೊ ಇದೀಗ ಬಂದು ಒಂದು ಕಂಪ್ಲೀಟ್ ಗಾಡಿದೊಂದು ಫ್ರಂಟ್ ಪ್ರೊಫೈಲ್ ಆಗಿರುತ್ತೆ. ಓಕೆ ಸರ್, ನಾವೀಗ ಒಂದು ಗಾಡಿದ ಸೈಡ್ ಪ್ರೊಫೈಲ್ ಬಗ್ಗೆ ಮಾತಾಡುವ.
Yes sir, coming to side sir, ನಿಮಗೆ ಇದು ಅಲಾಯ್ಲ್ ವೀಲ್ ಇದೆ ಅಲ್ವಾ, ಅಲಾಯ್ಲ್ ವೀಲ್ ನಿಮಗೆ diamond cut alloy wheel R18 215/55 ಬರ್ತಾ ಇದೆ. 55 ಥಿಕ್ನೆಸ್ ಬರ್ತಾ ಇದೆ ಟೈರ್ ಇದು. Coming to ground clearance sir, 186 plus ground clearance ಇದೆ ನಿಮಗೆ. ಇದು ನೋಡ್ಬೋದು ಸರ್, ಇದು ಫ್ಲಶ್ ಡೋರ್ ಕೂಡ ನಿಮಗೆ ಬರ್ತಾ ಇದೆ. ಮತ್ತು ನಿಮಗೆ ಆಟೋ ಫೋಲ್ಡಿಂಗ್ ORVM ಬರ್ತಾ ಇದೆ ನಿಮಗೆ. ಅದರಲ್ಲಿ ನಿಮಗೆ ಇಂಡಿಕೇಟರ್ ಲೈಟ್ ಎಲ್ಲ ನಿಮಗೆ ಇದರಲ್ಲಿ ಪ್ಲೇಸ್ ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು ಸರ್, ಇಲ್ಲಿ ನಿಮಗೆ 360 ಡಿಗ್ರಿ ಕ್ಯಾಮರಾ ಇಲ್ಲಿ ಕೂಡ ನಿಮಗೆ ಕಾಣ್ತಾ ಇದೆ. ಮತ್ತು ನೀವು ವೀಲ್ ಬೇಸ್ ನೋಡ್ಬೋದು ಸರ್, ತುಂಬ ದೊಡ್ಡದಿದೆ ನಿಮಗೆ. 2700 ಮೀಟರ್ ವೀಲ್ ಬೇಸ್ ಇದೆ ನಿಮಗೆ. ಆಮೇಲೆ ನಮ್ಮದು ಚಾರ್ಜಿಂಗ್ ಪೋರ್ಟ್ ಸರ್, ಈಗ ನಮಗೆ ಚಾರ್ಜಿಂಗ್ ಪೋರ್ಟ್ ಬಂದು ನಿಮಗೆ ಇಲ್ಲಿ left side of the vehicle ಬರುತ್ತೆ. ಎರಡು ಚಾರ್ಜಿಂಗ್ ಪೋರ್ಟ್ ಬರ್ತಾ ಇದೆ ಸರ್, AC ಮತ್ತು DC. ಈಗ ಮನೇಲಿ ಮಾಡೋದಿದ್ರೆ ನಿಮಗೆ AC charging port ಬರುತ್ತೆ, ಹೊರಗಡೆ ಮಾಡೋದಿದ್ರೆ DC charging port. Sir ಈಗ ನಾವು ಬ್ಯಾಕ್ ಪ್ರೊಫೈಲ್ ನೋಡೋದಿದ್ರೆ ನಿಮಗೆ ಕನೆಕ್ಟಿಂಗ್ ಟೈಲ್ ಲ್ಯಾಂಪ್ ಬರ್ತಾ ಇದೆ. ಓಕೆ, ಫಾರ್ವರ್ಡೆಡ್ ಬೈ ನಿಮಗೆ ಇದೇನು ಗೊತ್ತಾ, ಇದು ನಿಮಗೆ ಆ್ಯಂಟೆನಾ, ಗ್ಲಾಸ್ ಆ್ಯಂಟೆನಾ ನಿಮಗೆ ಬರ್ತಾ ಇದೆ.
ಕಳ್ಸು, ಇಲ್ಲ ನೀನು ಎಡಿಟ್ ಮಾಡಿ ನನಗೆ ಒಂದು ಕಂಪ್ಲೀಟ್ ವೀಡಿಯೋ.
ಓಕೆ, ನಿಮಗೆ ಬ್ಯಾಡ್ಜಿಂಗ್ ಕೂಡ ಬರ್ತಾ ಇದೆ ನೋಡ್ಬೋದು, WINDSOR badging with EV. ಮತ್ತು ನಿಮಗೆ ಬಂಪರಲ್ಲಿ ಸರ್ ಇಲ್ಲಿ ರಿವರ್ಸ್ ಸೆನ್ಸರ್, ನಿಮಗೆ ರಿವರ್ಸ್ ಸೆನ್ಸರ್ ಇಲ್ಲೆಲ್ಲ ಕಾಣ್ತಾ ಇದೆ ನಿಮಗೆ, ರಿವರ್ಸ್ ಸೆನ್ಸರ್ ಬರ್ತಾ ಇದೆ. ಮತ್ತು ನಿಮಗೆ ರಿವರ್ಸ್ ಕ್ಯಾಮರಾ ಸರ್ ಇಲ್ಲಿ ಬರ್ತಾ ಇದೆ ನಿಮಗೆ.
ಓಕೆ.
ಮತ್ತು ನಿಮಗೆ ರೇರಲ್ಲಿ ಸರ್ ವೈಪರ್ ಬರೋದಿಲ್ಲ, ನಮಗೆ ರೇರಲ್ಲಿ ಡಿಫಾಗರ್ ಬರುತ್ತೆ ಸರ್.
ಓಕೆ, ಸೊ ನಾವೀಗ ಗಾಡಿದೊಂದು ಬೂಟ್ ಸ್ಪೇಸ್ ನೋಡುವ, ಎಷ್ಟು ಲೀಟ್ರ್ ಇದೆ ಮತ್ತು ಏನೆಲ್ಲ ಇದೆ ಹೇಳಿ.
ಈಗ ನಿಮಗೆ ಬ್ಯಾಕ್ ಬೂಟ್ ಸ್ಪೇಸ್ ನೋಡ್ಬೋದು ಸರ್. ನಿಮಗೆ 604 litres, larger than every vehicle. ನಿಮಗೆ ಯಾವುದೇ ವೆಹಿಕಲಲ್ಲಿ ಕೂಡ ಇಷ್ಟು ಬೂಟ್ ಸ್ಪೇಸ್ ನೀವು ನೋಡಿರೋದಿಲ್ಲ. ನಿಮಗೆ ಸರ್ ಒಂದು ಸಬ್ ಊಫರ್ ಬರ್ತದೆ. ಇದು ನಿಮಗೆ ಟಾಪ್ ಎಂಡಲ್ಲಿ ಬರ್ತದೆ ಸಬ್ ಊಫರ್. ಮತ್ತು ನಿಮಗೆ ಇದನ್ನು ಎಕ್ಸ್ಪಾಂಡ್ ಮಾಡ್ಬೋದು, 1000 ಲೀಟರಷ್ಟು ನೀವು ಎಕ್ಸ್ಪಾಂಡ್ ಮಾಡ್ಬೋದು ಸರ್.
ಮತ್ತು 60-40 ಕಾನ್ಫಿಗರೇಷನಲ್ಲಿ ಸೀಟ್ಸ್ ಸ್ಪ್ಲಿಟ್ ಮಾಡ್ಬೋದು.
ಎಸ್. ಮತ್ತು ಸರ್ ನಿಮಗೆ ಇದು ಲೈಟ್ ನೋಡ್ಬೋದು, ನಿಮಗೆ ಬ್ಯಾಕ್ ಸೈಡ್ ಲೈಟ್ ಬರ್ತದೆ,
LED lights
LED lights. ಮತ್ತು ಸರ್ ನಿಮಗೆ ನೋಡಿ ಇಲ್ಲಿ ಕೂಡ ನಿಮಗೆ LED lights ಬರ್ತಾ ಇದೆ. ಪ್ಲಸ್ ನಿಮಗೆ ಒಂದು ಈಗ ಡಿಕ್ಕಿ ಓಪನ್ ಮಾಡಬೇಕಿದ್ರೆ ನಮ್ಮದೊಂದು ಸ್ವಿಚ್ ಬರ್ತಾ ಇದೆ, ಆಟೋಮೇಟೆಡ್ ಸ್ವಿಚ್. ಮತ್ತು ನಿಮಗೆ 4 ಡಿಸ್ಕ್, ಈಗ ನಮ್ಮದು 4 ಡಿಸ್ಕ್ ಕೂಡ ನಿಮಗೆ ಎಲ್ಲ ವೇರಿಯಂಟಲ್ಲಿ ಕೂಡ ನಮಗೆ ಬರ್ತಾ ಇದೆ,
ಸ್ಟ್ಯಾಂಡರ್ಡ್ ಆಗಿ ಕೊಟ್ಟಿದೆ ಅಂದರೆ ಎಲ್ಲ ಮಾಡೆಲಿಗೆ.
Yes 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 sir.
So ಈಗ ನಾವು ಒಂದು ಗಾಡಿದ ಇಂಟೀರಿಯರ್ ನೋಡುವ, ಅದಕ್ಕಿಂತ ಮೊದಲು ಗಾಡಿದ ಕೀಯಿಂದ ಶುರು ಮಾಡುವ.
ಸರ್ ನಮ್ಮದು ಗಾಡಿ ಕೀ ನೋಡ್ಬೋದು, ನಿಮಗೆ ತುಂಬ ಪ್ರೀಮಿಯಮ್ ಇದೆ. ನಿಮಗೆ 2 ಕೀ ಬರುತ್ತೆ ಸರ್. ಈಗ ನಿಮಗೆ ವೆಹಿಕಲ್ ಎಲ್ಲ ಆಫ್ ಮಾಡೋದಿದ್ರೆ ಜಸ್ಟ್ ಒಂದು ಬಟನಲ್ಲಿ ನಿಮಗೆ ವೆಹಿಕಲ್ ಆಫ್ ಆಗುತ್ತೆ. ಸೊ ಈ ಸಿಸ್ಟಮ್ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಒಂದು 25 lakhs features ಇರೋ ವೆಹಿಕಲಲ್ಲಿ ನೀವು ಇದನ್ನು ನೋಡ್ಬೋದು. ನಿಮಗೆ ಬ್ಯಾಡ್ಜಿಂಗ್ ಎಲ್ಲ ನೋಡ್ಬೋದು ಸರ್.
ಹೌದು,
ನಿಮಗೆ ಇಂಟೀರಿಯರ್ ನೋಡ್ಬೋದು ಸರ್. ಇಂಟೀರಿಯರ್ ನಿಮಗೆ ಲೆದರೆಡ್ ಸೀಟ್ ಬರ್ತಾ ಇದೆ, ನಿಮಗೆ ಎಲೆಕ್ಟ್ರಾನಿಕ್ ಸ್ವಿಚಸ್ ಸರ್. ಓಕೆನಾ? ನಿಮಗೆ ಇದೆಲ್ಲ ಸರ್ ನಿಮಗೆ ಮಿಡ್ ವೇರಿಯಂಟಿಂದ ಸ್ಟಾರ್ಟ್ ಆಗ್ತಾ ಇದೆ ಎಲೆಕ್ಟ್ರಾನಿಕ್ ಸ್ವಿಚಸ್. ಬೇಸ್ ವೇರಿಯಂಟಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಮ್ಯಾನುವಲ್ ಆಗಿ ನಿಮಗೆ ಹ್ಯಾಂಡಲ್ ಓವರ್ ಬರುತ್ತೆ. ಓಕೆ, ಕಮ್ಮಿಂಗ್ ಟು ನಿಮಗೆ ಗೇರ್ ಸರ್. ಇಲ್ಲಿ ನೋಡ್ಬೋದು ನಿಮ್ಗೆ ಯಾವುದೇ ರೀತಿ ಗೇರ್ ಇಲ್ಲ. ಸ್ವಲ್ಪ ಇಂಟೀರಿಯರ್ ಎಲ್ಲ ನಿಮಗೆ ನೋಡ್ಬೋದು, ಅಲ್ಲಿ ಇಲ್ಲಿ ಸ್ವಲ್ಪ ಗಲೀಜಿದೆ, ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಳಿ. ಸೊ ಇದು ನಿಮಗೆ ಗೇರ್ ಬರುತ್ತೆ. ಓಕೆ, ಇದು ನಿಮಗೆ ಇಂಡಿಕೇಟರ್, ನಿಮಗೆ ಇದೆಲ್ಲ ಇಂಡಿಕೇಟರ್ ಬರುತ್ತೆ. ಕ್ಲಸ್ಟರ್ ಸರ್ 22.3 ನಿಮಗೆ 22.3 ಸೆಂಟಿಮೀಟರ್ ಅಷ್ಟು ಬರ್ತಾ ಇದೆ. ಇದರಲ್ಲಿ ನಿಮಗೆ ನೋಡ್ಬೋದು ಸರ್, ನಾರ್ಮಲ್, ಎಕೋ ಮತ್ತು ಸ್ಪೋರ್ಟ್ ಮತ್ತು ಎಕೋ ಪ್ಲಸ್ ಮೋಡ್ ಎಲ್ಲ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಮತ್ತು ನಿಮಗೆ ಟೈರ್ ಪ್ರೆಷರ್ ಇರ್ಬೋದು, ನಿಮಗೆ ಕಿಲೋಮೀಟರ್ ಇರ್ಬೋದು, ಮತ್ತು ನಿಮಗೆ ಗಾಡಿಯಲ್ಲಿ ಎಷ್ಟು ಚಾರ್ಜ್ ಇದೆ ಅದೆಲ್ಲ ನಿಮಗೆ ಕ್ಲಸ್ಟರ್ ಸ್ಕ್ರೀನಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ ಸರ್. ನಿಮಗೆ coming to door side sir, ಇದು ನಿಮಗೆ ಹ್ಯಾಂಡಲ್, ಇದು ನಿಮಗೆ ಹ್ಯಾಂಡಲ್ ಬರುತ್ತೆ. ಇದೆಲ್ಲ ನಿಮಗೆ ಲೆದರೇಟ್ ಫಿನಿಶ್ ಬರುತ್ತೆ. ನಿಮಗೆ ಗ್ಲಾಸ್ ಎಲ್ಲ ಒನ್ ಟಚ್ ಆಟೋ ಬರ್ತಾ ಇದೆ. ಎಲ್ಲ 4 ಗ್ಲಾಸ್ ಕೂಡ ನಿಮಗೆ ಒನ್ ಟಚ್ ಆಟೋ. ಮತ್ತು ಲಾಕ್ ಅನ್ಲಾಕ್ ಮಾಡುವಂಥದ್ದು ಕೂಡ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಮತ್ತು ಇದು speakers. Okay, coming to speakers, ನಿಮಗೆ ಟಾಪ್ ಎಂಡಲ್ಲಿ 9 ಸ್ಪೀಕರ್ಸ್ ಬರ್ತಾ ಇದೆ. ನಿಮಗೆ ಮಿಡ್ ವೇರಿಯಂಟಲ್ಲಿ 6 ಸ್ಪೀಕರ್ಸ್ ಬರ್ತಾ ಇದೆ ಸರ್. ಮತ್ತು ನಿಮಗೆ ಟಾಪ್ ಎಂಡಲ್ಲಿ ಒಂದು ಇನ್ಬಿಲ್ಟ್ ಸಬ್ ಊಫರ್ ಬರ್ತಾ ಇದೆ ಸರ್. ಮತ್ತು ನಿಮಗೆ ಗಾಡಿ ಎಲ್ಲ ಆಫ್ ಮಾಡೋದಿದ್ರೆ ಇಲ್ಲಿ ಒಂದು ಎಮರ್ಜೆನ್ಸಿ ಬಟನ್ ಕೊಟ್ಟಿದ್ದಾರೆ ಗಾಡಿ ಆಫ್ ಮಾಡಲಿಕ್ಕೆ. ಓಕೆ, ಮತ್ತು ನಿಮಗೆ ಸರ್ ಇಲ್ಲಿ ನಿಮಗೆ ಹ್ಯಾಂಡ್ ಬ್ರೇಕ್, ಯಾವುದೇ ರೀತಿಯ ಹ್ಯಾಂಡ್ ಬ್ರೇಕ್ ಇಲ್ಲ, ಎಲ್ಲ ಎಲೆಕ್ಟ್ರಾನಿಕ್ ಸ್ವಿಚ್ ಹ್ಯಾಂಡ್ ಬ್ರೇಕ್ ಬರ್ತಾ ಇದೆ.
ಓಕೆ,
ಮತ್ತು ನಿಮ್ಗೆ ಇದೆಲ್ಲ ನೋಡ್ಬೋದು ಸರ್, ನಿಮಗೆ ಇದು AC vent. Okay, ಮತ್ತು ಇಲ್ಲಿ ಒಂದು ಕಪ್ ಹೋಲ್ಡರ್ ಕೊಟ್ಟಿದ್ದಾರೆ ನಿಮಗೆ.
ಸಣ್ಣದೊಂದು ಗ್ಲಾಸ್ ಎಲ್ಲ ಇಡಲಿಕ್ಕೆ.
ಎಸ್,
ಸರ್, ಮತ್ತೆ ಇಲ್ಲೊಂದು ನೋಡ್ಬೋದು, ಇದೆಂತ ಸರ್ ಇದೀಗ?
ಇದು ಸರ್ ನಿಮಗೆ ಬಂದು ನಿಮಗೆ AC ಬರುತ್ತೆ ಸರ್. AC ನಿಮಗೆ ಗ್ಲಾಸಿಗೆ ಯಾವುದೇ ರೀತಿ ಫಾಗ್ ನಿಮಗೆ ಕ್ರಿಯೇಟ್ ಆಗೋದಿಲ್ಲ ಅಂತ ಹೇಳಿ ಸರ್.
ಓಕೆ, ಫಾಗ್ ಕ್ರಿಯೇಟ್ ಆಗೋದಿಲ್ಲ.
ಸರ್, ಈಗ ನೀವು ಈಗ ವೆಹಿಕಲ್ಗೆ ಒಳಗಡೆ ಬಂದಾಗ ನಿಮ್ಗೆ ಯಾವುದೇ ರೀತಿ ಬೇರೆ ವೆಹಿಕಲಲ್ಲೆಲ್ಲ ನಿಮಗೆ ಸ್ಟಾರ್ಟ್ ಸ್ಟಾಪ್ ಬಟನ್ ಎಲ್ಲ ನೋಡಿರ್ತೀರಿ. ಇದರಲ್ಲಿ ನಿಮಗೆ ಯಾವುದೇ ರೀತಿ ಸ್ಟಾರ್ಟ್ ಸ್ಟಾಪ್ ಬಟನ್ ಇಲ್ಲ. ಜಸ್ಟ್ ಒಂದು ಬಂದು ನಿಮಗೆ ಒಂದು ಜಸ್ಟ್ ಒಂದು ಪೆಡಲ್ ಸೆನ್ಸಲ್ಲಿ ನಿಮಗೆ ವೆಹಿಕಲ್ ಆನ್ ಆಗುತ್ತೆ ಸರ್. ಇದು ನೀವು ಸ್ಕ್ರೀನ್ ನೋಡ್ಬೋದು, ನಿಮಗೆ ಆಲ್ಮೋಸ್ಟ್ ಆಲ್ ನಿಮಗೆ 15.6 ಇಂಚ್ ಗ್ರ್ಯಾಂಡ್ ವ್ಯೂ ಬರ್ತಾ ಇದೆ. ಇದು ನಿಮಗೆ ಮಿಡ್ ವೇರಿಯಂಟಿಂದ ಇಷ್ಟು ದೊಡ್ಡ ಸ್ಕ್ರೀನ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಬೇಸ್ ವೇರಿಯಂಟಲ್ಲಿ ಸರ್ ನಿಮಗೆ ಆಲ್ಮೋಸ್ಟ್ ಆಲ್ 10.1 ಇಂಚ್ ಸ್ಕ್ರೀನ್ ಬರ್ತಾ ಇದೆ. ಇದರಲ್ಲಿ ನೀವು ನೋಡ್ಬೋದು ಮೋಡ್ ಅಂತ ಕಾಣ್ತಾ ಇದೆ ನಿಮಗೆ ಗಾಡಿದು ಮೋಡ್ ಸರ್. ಈಗ eco plus, eco, normal, sports, ಓಕೆನಾ? ಇದು ನಿಮಗೆ ಮೋಡ್ ನಿಮಗೆ ಸೆಟ್ ಮಾಡೋದಿದ್ರೆ ನೀವು ಇಲ್ಲಿ ಸೆಟ್ ಮಾಡ್ಬೋದು ಸರ್. ಇದು ನಿಮಗೆ ಇದೆರಡು ಮೋಡ್ ನಿಮಗೆ ಸಿಟಿಯಲ್ಲಿ ಯೂಸ್ ಆಗುತ್ತೆ. ಇದೆರಡು ಮೋಡ್ ನಿಮಗೆ ಹಿಲ್ ಸ್ಟೇಷನ್ ಮತ್ತು ಹೈವೇಯಲ್ಲಿ ಯೂಸ್ ಆಗುವಂಥದ್ದು, ನಾರ್ಮಲ್ ಮತ್ತು ಸ್ಪೋರ್ಟ್ಸ್. ಓಕೆ, ನಿಮ್ಗೆ ಇದರಲ್ಲಿ ನೋಡ್ಬೋದು ಎನರ್ಜಿ ರಿಕವರಿ ಅಂತ ಇದೆ. ಎನರ್ಜಿ ರಿಕವರಿ ಬಂದು ನಿಮಗೆ ಲೈಟ್, ನಾರ್ಮಲ್, ಹೆವಿ ಅಂತ ಇದೆ. ಕೈನೆಟಿಕ್ ಎನರ್ಜಿ ರೀಜನರೇಟ್ ನಿಮಗೆ ಬ್ರೇಕಿಂಗಲ್ಲಿ ಆಗುತ್ತೆ. ಸಪೋಸ್ ನೀವು ಈಗ ಬ್ರೇಕಿಂಗ್ ಹಾಕುವಾಗ ಕೈನೆಟಿಕ್ ಎನರ್ಜಿ ರೀಜನರೇಟ್ ಆಗುತ್ತೆ, ಅದು ನಿಮಗೆ ಇಲ್ಲಿ ಕ್ಲಸ್ಟರಲ್ಲಿ ನಿಮಗೆ ಶೋ ಆಗುತ್ತೆ. ಓಕೆ ಸರ್, ಇದು ನಿಮಗೆ ಮಿಡಲ್ ಒನ್ ನೋಡ್ಬೋದು. ಇದು ಬಂದು ನಿಮಗೆ AC sir. AC control ಎಲ್ಲ ಮಾಡೋದು ನಿಮಗೆ ಸಿಸ್ಟಮಲ್ಲಿ ಕೂಡ ಮಾಡ್ಬೋದು, ನೀವು ಮ್ಯಾನುವಲಲ್ಲಿ ಕೂಡ ನೀವು ACಯನ್ನು ಸೆಟ್ ಮಾಡ್ಬೋದು. ಇಲ್ಲಿ ನಿಮಗೆ ಆಟೋ AC ಇದೆ. ಇದು ನಿಮಗೆ ಹಜಾರ್ಡ್, ಇದು ನಿಮಗೆ ಗ್ಲಾಸಿಗೆ ಹೋಗುವಂಥದ್ದು AC. ಇಲ್ಲಿ ನೀವು ಟೆಂಪರೇಚರ್ ಸೆಟ್ ಮಾಡ್ಬೋದು ಸರ್. ಇಲ್ಲಿ ನೋಡ್ಬೋದು ಮ್ಯಾನುವಲಿ ಟೆಂಪರೇಚರ್ ಸೆಟ್ ಆಗುತ್ತೆ. ಟಾಪ್ ಎಂಡಲ್ಲಿ ನಿಮಗೆ ಏನಾಗುತ್ತೆ ಅಂದರೆ ಎರಡು ವೆಂಟಿಲೇಟೆಡ್ ಸೀಟ್, ಇದು ನೀವು ನೋಡ್ಬೋದು ಫ್ರಂಟ್ ಟೂ ವೆಂಟಿಲೇಟೆಡ್ ಸೀಟ್ ನಿಮಗೆ ಸಿಗ್ತಾ ಇದೆ. ಇದು ನಿಮಗೆ ಮಿಡ್ ವೇರಿಯಂಟಲ್ಲಿ ನಿಮಗೆ ಸಿಗ್ತಾ ಇಲ್ಲ, ಇದು ಓನ್ಲಿ ನಿಮಗೆ ಟಾಪ್ ವೇರಿಯಂಟಲ್ಲಿ ನಿಮಗೆ ಫ್ರಂಟ್ ಟು ವೆಂಟಿಲೇಟೆಡ್ ಸೀಟ್ ಸಿಗ್ತಾ ಇದೆ. ಈಗ ನೀವು ಇದು ನೋಡ್ಬೋದು, ಇದು ಸಿಂಬಲ್ ಬಂದು ನಿಮಗೆ ಮಿರರ್ ಅಡ್ಜಸ್ಟ್ಮೆಂಟ್. ಈಗ ನಾವು ರೈಟ್ ಮಿರರ್ ನೋಡುವ. ರೈಟ್ ಮಿರರ್ ನಿಮಗೆ ಎಲ್ಲ ಅಡ್ಜಸ್ಟ್ಮೆಂಟ್ ನೀವು ಸ್ಟೇರಿಂಗಲ್ಲಿ ಮಾಡ್ಕೋಬೋದು. ಓಕೆ, ಸ್ಟೇರಿಂಗಲ್ಲಿ ನಿಮಗೆ ಅಪ್ ಆ್ಯಂಡ್ ಡೌನ್ ಕೂಡ ನೀವು ಸ್ಟೇರಿಂಗಲ್ಲಿ ಇದು ಸೆಟ್ಟಿಂಗ್ ಎಲ್ಲ ನಿಮಗೆ ಯೂನಿಕ್ ಸೆಟ್ಟಿಂಗ್.
ಓಕೆ
ಓಕೆ, ಮತ್ತು ನಿಮಗೆ ಲೆಫ್ಟ್ ಸೈಡ್ ಬೇಕಿದ್ದರೆ ಲೆಫ್ಟ್ ಸೈಡನ್ನು ಪ್ರೆಸ್ ಮಾಡಿ ನೀವು ಮೂವ್ಮೆಂಟ್ ನೋಡ್ಬೋದು, mirror adjustment. Coming to 360 degree camera, ನೀವು ನೋಡ್ಬೋದು ಗ್ರ್ಯಾಂಡ್ ವ್ಯೂ ನಿಮಗೆ 360 ಡಿಗ್ರಿ ಕ್ಯಾಮರಾ ನಿಮಗೆ ಆಲ್ಮೋಸ್ಟ್ ಆಲ್ ನಿಮಗೆ ಎಲ್ಲ ಸೈಡಿಂದ ಕವರೇಜ್ ಇದೆ. ಓಕೆ, ಒಂದು ಸೇಮ್ ನಿಮಗೆ ಒಂದು ಗೇಮ್ ಥರ ನಿಮಗೆ ಗೇಮರ್ ಎಡಿಷನ್ ಕೊಟ್ಟಿದ್ದಾರೆ ನೋಡ್ಬೋದು. ವೆಹಿಕಲೆಲ್ಲ ನೀವು ಜಸ್ಟ್ ಒಂದು ಸಾಫ್ಟ್ ಟಚ್ಚಲ್ಲಿ ನಿಮಗೆ 360 ವ್ಯೂ ಕಾಣ್ತಾ ಇದೆ ಸರ್. ಇದು ನಮ್ಮದು ಮಿಡ್ ವೇರಿಯಂಟಿಂದ ನಿಮಗೆ 360 ಡಿಗ್ರಿ ಕ್ಯಾಮರಾ ಸಿಗ್ತಾ ಇದೆ ಸರ್. ಮತ್ತು ನೀವು ಕಂಟ್ರೋಲ್ ಎಲ್ಲ ಕೂಡ ಸ್ಕ್ರೀನಲ್ಲೆಲ್ಲ ನೀವು ಎಲ್ಲ ಕೂಡ ನೀವು ಸ್ಟೇರಿಂಗಲ್ಲಿ ಕೂಡ ನೀವು ಸೆಟ್ ಮಾಡ್ಕೊಂಡು ಇಟ್ಕೊಳ್ಬೋದು ಸರ್. ಇಲ್ಲಿ ನೀವು ನೋಡ್ಬೋದು ಈಗ ಟಾಪ್ ಎಂಡಲ್ಲಿ ನಿಮಗೆ ಗ್ರ್ಯಾಂಡ್ ವ್ಯೂ, ನಿಮಗೆ ಇನ್ಫಿನಿಟಿ ರೂಫ್ ಬರ್ತಾ ಇದೆ. ಅದನ್ನು ಜಸ್ಟ್ ಒಂದು ಟ್ಯಾಪಲ್ಲಿ ನಿಮಗೆ ಓಪನ್ ಆಗುತ್ತೆ. ಇದು ಗ್ಲಾಸ್ ಬಂದು ನಿಮಗೆ ಫಿಕ್ಸ್ಡ್ ಗ್ಲಾಸ್, ಇದು ನಿಮಗೆ ಟಾಪ್ ಎಂಡಲ್ಲಿ ಸಿಗ್ತಾ ಇದೆ. ಮಿಡ್ ವೇರಿಯಂಟ್ ಮತ್ತು ಬೇಸ್ ವೇರಿಯಂಟಲ್ಲಿ ನಿಮಗೆ ಇದು ಗ್ಲಾಸ್ ಬರೋದಿಲ್ಲ ಸರ್.
ಸರ್, ನಿಮಗೆ ಇದು ನೋಡ್ಬೋದು, ಆಂಬಿಯೆಂಟ್ ಲೈಟ್ಸ್ ಬರ್ತದೆ. ಅದು ನಿಮಗೆ ಟಾಪ್ ಎಂಡಲ್ಲಿ ಮಾತ್ರ ಬರುವಂಥದ್ದು. ನಿಮಗೆ 250 ಕಲರ್ಸ್ ಇದೆ ಸರ್. ನೀವು ಯಾವುದೇ ಕಲರ್ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಇಲ್ಲೆಲ್ಲ ವ್ಯೂ ಆಗುತ್ತೆ. ಸ್ಪೀಕರ್ ಸೈಡಲ್ಲೆಲ್ಲ ನಿಮಗೆ ಆಲ್ಮೋಸ್ಟ್ ಆಲ್ ನಿಮಗೆ ಆಂಬಿಯೆಂಟ್ ಲೈಟ್ ಆಗುತ್ತೆ.
ಸೊ ನಾವೀಗ ಆಲ್ಮೋಸ್ಟ್ ಔಟರ್ ಲೈಟ್ ಇರೋದು ನಿಮ್ಗೆ ತೋರ್ದಿಲ್ಲ, ಆದರೂ ಒಂದು ರೇಂಜಿಗೆ ಇದು ತೋರ್ತಾ ಇದೆ ನಿಮಗೆ.
ಯಾಕಂದರೆ ಇದು ನಾವು ಶೂಟ್ ಮಾಡ್ತಾ ಇರೋದು ಡೇ ಟೈಮ್ ಅಲ್ವಾ ಸರ್?
ಅದು ಹೌದು, ಇಲ್ಲಿ ನೋಡ್ಬೋದು, ಇಲ್ಲ ಈಗ ಕ್ಲೀನಾಗಿ ತೋರ್ತಾ ಇದೆ.
ಸರ್, ಇದು ನೀವು ನೋಡ್ಬೋದು. ಇದು ನೀವು ಈ ಸಿಂಬಲ್ ಬಂದು ನಿಮಗೆ ಹೆಡ್ಲೈಟ್ ಸರ್. ಈಗ ನಾವು ಆಟೋ ಸೆಟ್ ಮಾಡಿಟ್ಟಿದ್ದೇವೆ. ನಿಮಗೆ ಆಟೋ ಬೇಡ ಅಂದರೆ ನೀವು ಎನಿ ಟೈಮ್ ನೀವು ಪೊಸಿಷನ್ ಲ್ಯಾಂಪ್ ಇರ್ಬೋದು, ಲೋ ಬೀಮ್ ಇರ್ಬೋದು, ಆಫ್ ಮಾಡುವಂಥದ್ದು. ಮತ್ತು ನಿಮಗೆ ಇಲ್ಲಿ ಸರ್ ರೇರ್ ಫಾಗ್ ಲ್ಯಾಂಪ್ ಕೂಡ ನಿಮಗೆ ಸಿಗ್ತದೆ. ಕೆಲವು ವೆಹಿಕಲಲ್ಲಿ ನಿಮಗೆ ಈಗ ಅಪ್ಡೇಟೆಡ್ ಆಗಿರೋ ವೆಹಿಕಲಲ್ಲಿ ನೋಡ್ಬೋದು, ಬಟ್ ನಿಮಗೆ ಈ ನಮ್ಮ ವಿನ್ಸರಲ್ಲಿ ನಿಮಗೆ ರೇರ್ ಫಾಗ್ ಲ್ಯಾಂಪ್ಸ್ ಕೂಡ ನಿಮಗೆ ಸಿಗ್ತಾ ಇದೆ. ಮತ್ತು ನಿಮಗೆ ವೈಪರ್ ಮೇಂಟೆನೆನ್ಸ್ ಇರ್ಬೋದು, ನಿಮಗೆ ಟ್ರಿಪ್ ರೀಸೆಟ್ ಮಾಡುವಂಥದ್ದು. ಇಲ್ಲಿ ಯಾವುದೇ ರೀತಿ ಸ್ವಿಚಸ್ ಬರೋದಿಲ್ಲ, ನಿಮಗೆ ಎಲ್ಲ ಕೂಡ ಸ್ಕ್ರೀನಲ್ಲಿ ಬರುವಂಥದ್ದು ಸರ್. ಇದೀಗ ನೀವು ನೋಡ್ಬೋದು ವೈರ್ಲೆಸ್ ಚಾರ್ಜಿಂಗ್. ಇದೀಗ ನಮ್ಮದು ಮಿಡ್ ವೇರಿಯಂಟಿಂದ ನಿಮಗೆ ವೈರ್ಲೆಸ್ ಚಾರ್ಜಿಂಗ್ ಬರ್ತಾ ಇದೆ. ಮತ್ತು ನಿಮಗೆ ಇಲ್ಲಿ ಒಂದು ಸೆನ್ಸ್ ಮಾಡುವಂಥದ್ದು, ಇದು ಸೆನ್ಸ್ ಮಾಡುವಂಥ ಜಾಗ ಇದು. ನಿಮಗೆ ಕೀ ಎಲ್ಲ ಕೂಡ ನೀವು ಇಲ್ಲಿ ಇಡ್ಬೋದು. ಕಪ್ ಹೋಲ್ಡರ್ ಎಲ್ಲ ನಿಮಗೆ 3 ಕಪ್ ಹೋಲ್ಡರ್ ಬರ್ತಾ ಇದೆ. ಮತ್ತು ನಿಮಗೆ ಇದು ಸ್ಪೇಸ್ ನೋಡ್ಬೋದು ನಿಮಗೆ, ಓಕೆನಾ. ನಿಮಗೆ ಇಲ್ಲಿ ಆಲ್ಮೋಸ್ಟ್ ಆಲ್ 12 ವೋಲ್ಟ್ ನೀವು ಎಕ್ಸ್ಟ್ರಾ ಚಾರ್ಜರ್ ನೀವು ಇಡಬೇಕಂತ ಹೇಳಿ ನೀವು ಇಲ್ಲೊಂದು ಕನೆಕ್ಷನ್ ಇದೆ. ಸೊ ರೋಲರ್ ಶಟರ್ ನೋಡ್ಬೋದು, ಇಲ್ಲಿ ಕೂಡ ನೀವು ಚಾರ್ಜ್ ಹಾಕ್ಬೋದು, ಓಕೆನಾ. ಸ್ವಲ್ಪ ಇಗ್ನೋರ್ ಮಾಡಿ, ಪೇಪರ್ಸ್ ಎಲ್ಲ ಇದೆ ಇಲ್ಲಿ, ನೀವು ನೋಡ್ಬೋದು. ಮತ್ತು ನಿಮಗೆ ಇಲ್ಲಿ ಡ್ಯಾಶ್ ಬೋರ್ಡ್, ಇದು ನಿಮಗೆ ಡ್ಯಾಶ್ ಬೋರ್ಡು. ಇದೆಲ್ಲ ನೀವು ನೋಡ್ಬೋದು. AC vents, okay, 4 AC vents ಬರ್ತಾ ಇದೆ ನಿಮಗೆ. ಅಲ್ಲಿ ಒಂದು ಕಪ್ ಹೋಲ್ಡರ್ ಬರ್ತಾ ಇದೆ ನಿಮಗೆ. Air bag, okay, there are standard 6 air bag. ನಮ್ಮ ವೆಹಿಕಲಲ್ಲಿ ಈಗ ಎಲ್ಲ ಕಡೆ ಎಲ್ಲ ವೆಹಿಕಲಲ್ಲಿ ಕೂಡ ಸ್ಟ್ಯಾಂಡರ್ಡ್ ಮಾಡಿ ಹಾಕಿದ್ದಾರೆ ಏರ್ ಬ್ಯಾಗ್ಸ್ನ, ಓಕೆನಾ. ಕರ್ಟನ್ ಏರ್ ಬ್ಯಾಗ್ಸ್ ಇಲ್ಲಿಂದ ಬರ್ತಾ ಇದೆ ನಿಮಗೆ, ಇಲ್ಲಿ ನೋಡ್ಬೋದು ನೀವು, ಓಕೆ.
ಸೊ ಟೋಟಲ್ ಈಗ ಈ ಟಾಪ್ ವೇರಿಯಂಟಲ್ಲಿ ಎಷ್ಟು ಇರಬೇಕು ಸರ್?
ಈಗ ನಿಮಗೆ ಟಾಪ್ ವೇರಿಯಂಟಲ್ಲಿ ನಿಮಗೆ ಆಲ್ಮೋಸ್ಟ್ ಆಲ್ 6 ಏರ್ ಬ್ಯಾಗ್ಸ್ ಬರ್ತಾ ಇದೆ. ನೀವು ನೋಡ್ಬೋದು ಯುನೀಕ್ ಒಂದು ಲೈಟಿಂಗ್ ಸಿಸ್ಟಮ್ ಕೊಟ್ಟಿದ್ದಾರೆ. ಇದು ಆಲ್ಮೋಸ್ಟ್ ಕೆಲವೇ ಕೆಲವು ಗಾಡಿಯಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಲೇಡೀಸಿಗೆಲ್ಲ ತುಂಬ ಯೂಸ್ ಆಗುತ್ತೆ, ಜಸ್ಟ್ ಒಂದು ಮೇಕಪ್ ಮಾಡುವಂಥದ್ದು ಲೈಟಿನ.
ಇದು ಮತ್ತೆ ಇನ್ನೊಂದು ಹೇಳಿದರೆ ಬೇರೆ ಕಾರೆಲ್ಲ ಸಿಂಗಲ್ ಸೈಡ್ ಕೊಟ್ಟಿರ್ತಾರೆ, ಮಿರರ್ ಎರಡೂ ಸೈಡ್ ಕೊಟ್ಟಿದೆ.
ಇಲ್ಲಿ ನಿಮಗೆ ನೋಡ್ಬೋದು, ನಿಮಗೆ ಎರಡೂ ಕಡೆ ಇದೆ, ಎರಡೂ ಸೈಡ್ ನೀವು ನೋಡ್ಬೋದು, ಓಕೆ.
ಓಕೆ, ಸೊ ಇದೀಗ ಲೈಟಿಂಗ್ಸ್ ಬಂದು ಇದರಲ್ಲಿ ಈಗ LED.
ಈಗ ನಿಮ್ಗೆ ಇದರಲ್ಲಿ ನಿಮಗೆ LED ಬರ್ತಾ ಇದೆ. ನಿಮಗೆ ಇದು door open ಇರುವಾಗ ನಿಮಗೆ ಲೈಟ್ ಆನ್ ಆಗುವಂಥದ್ದು.
Okay
ಸೊ ಆ System ಕೂಡ ಇಲ್ಲಿದೆ.
okay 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 okay.
ನಿಮಗೆ ರೇರ್ ಸೈಡು ಕೂಡ ನಿಮಗೆ ಲೈಟಿಂಗ್ ಎಲ್ಲ ಇದೆ. ನಿಮಗೆ ರೇರ್ ಸೈಡೆಲ್ಲ ನೋಡ್ಬೋದು, ಲೈಟ್ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ನಿಮಗೆ ಲೈಟಿಂಗ್ ಇದೆ. ಇದು ನಿಮಗೆ ಹ್ಯಾಂಡಲ್ ಬರುತ್ತೆ, free handle.
So ಈಗ ಆಗಿದ್ದೊಂದು ನಾವು ಗಾಡಿದೊಂದು ಬ್ಯಾಕ್ ಸೀಟಲ್ಲಿ ಕೂತೊಂದು ಯಾವ ಥರ ಕಂಫರ್ಟ್ ಇತ್ತು ಹೇಳಿ ನೋಡುವ.
Yes sir, yes sir, yes
ಸೊ ಈಗ ನೀವು ನೋಡ್ಬೋದಿಲ್ಲ, ನಾನು ಇಲ್ಲೊಂದು ಕಂಪ್ಲೀಟ್ ನಾನು 6 ಫೀಟ್ ಹೈಟ್ ಇರೋದ್ರಿಂದ ಇದನ್ನು ಫುಲ್ ಬ್ಯಾಕ್ ಮಾಡಿ ಇಟ್ಟಿದೆ. ಸೊ ನೋಡ್ಬೋದು ನಾವು ಬ್ಯಾಕಲ್ಲಿ ನಮಗೆ ಯಾವ ಥರ ಕಂಫರ್ಟ್ ಸಿಕ್ಕತ್ತೆ ಹೇಳಿ ಒಮ್ಮೆ ನೋಡುವ.
ಎಸ್ ಸರ್, ನಿಮಗೆ ಈಗ ಬ್ಯಾಕ್ ಸೈಡ್ ನೋಡ್ಬೋದು ಸರ್. ನಿಮಗೆ ಇದು ಬ್ಯಾಕ್ ಸೈಡ್ ನಿಮಗೆ ಸೀಟ್ ಬಂದು ನಿಮಗೆ ರಿಕ್ಲೈನ್ ಆಗುತ್ತೆ ಸರ್. ಆಲ್ಮೋಸ್ಟ್ ಆಲ್ ನಿಮಗೆ 135 degree full back side seat ನಿಮಗೆ ರಿಕ್ಲೈನ್ ಆಗುತ್ತೆ. ನಿಮಗೆ ಯಾವುದೇ ರೀತಿ ನಿಮಗೆ ಕಾಲು ಲೆಗ್ ರೂಮ್ ಇರ್ಬೋದು. ನಿಮಗೆ ಬೇರೆ ಕಾರಲ್ಲೆಲ್ಲ ಇಲ್ಲಿ ನೋಡ್ಬೋದು ಹಂಪ್ ಎಲ್ಲ ಬರುವಂಥದ್ದು ಇರುತ್ತೆ. ನಿಮಗೆ ಇಲ್ಲಿ ಯಾವುದೇ ರೀತಿ ಇಲ್ಲಿ ಹಂಪ್ ಇಲ್ಲ. ನಿಮಗೆ ಇಷ್ಟು ಕೂಡ ನಿಮಗೆ ಸ್ಪೀಷಿಯಸ್ ಆಗಿದೆ. ಮತ್ತು ನಿಮಗೆ ಇಲ್ಲಿ ರೇರ್ AC vent ಕೂಡ ಬರ್ತಾ ಇದೆ ವಿತ್ ಕ್ರೋಮಾ ಫಿನಿಶ್. ನಿಮಗೆ ಎಲ್ಲ ಕೂಡ ಈಗ ಮಿಡ್ ವೇರಿಯಂಟಿಂದ ನಿಮಗೆ ಇದೇ ಥರ ಫಿನಿಶಿಂಗ್ ಇರುತ್ತೆ. ಅಲ್ಲಿ ನಿಮ್ಗೆ ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ.
ಮತ್ತು ಇನ್ನೊಂದು ನೀವು ನೋಡ್ಬೋದು, ಇದು ಸೀಟ್ ಹೇಳಿದ್ರೆ ಒಳ್ಳೆ ಮನೆದು ಸೋಫಾ ಥರ ಇದೆ. ನಾನು ಜನರಲಿ ಯಾವ ಕಾರಲ್ಲೂ ಈ ಥರದೊಂದು ಸೀಟ್ ನೋಡಿರ್ಲಿಕ್ಕಿಲ್ಲ, ಇದೇ ಫಸ್ಟ್ ಟೈಮ್. ಈಗ ಮತ್ತೆ ಸೊ ನಾನು ಬಂದೀಗ 6 ಫೀಟ್ ಹೈಟ್ ಹೇಳಿದಾಗೆ ಫ್ರಂಟ್ ಫುಲ್ ನಾನು ಬ್ಯಾಕ್ ಮಾಡಿದ್ದೆ. ಮತ್ತೆ ನಾನು ನೋಡ್ಬೋದು, ನಾನಿಲ್ಲಿ ಕಂಫರ್ಟೇಬಲ್ ಇಲ್ಲ ರಿಕ್ಲೈನ್ ಆ್ಯಂಗಲ್ ಕೂತ್ರು ನಂಗೆ ಆಲ್ಮೋಸ್ಟ್ ಒಂದು 2-3 mm ಗ್ಯಾಪ್ ಇದೆ ಇಲ್ಲಿ. ಇನ್ನು ನಂಗೆ ಕಂಫರ್ಟೇಬಲ್ ಅಂದರೆ 6 ಫೀಟ್ ಇಬ್ಬರು ಕೂತ್ರು ಕಂಫರ್ಟೇಬಲಿ ಕೂತ್ಕೊಳ್ಬೋದು. ಮತ್ತೆ ನೋಡ್ಬೋದು ಇಲ್ಲಿ ಆರ್ಮ್ ರೆಸ್ಟ್ ಎಲ್ಲ ಬಂದಿದೆ.
ನಿಮಗೆ ಆರ್ಮ್ ರೆಸ್ಟ್ ಬಂದಿದೆ ನಿಮಗೆ ವಿತ್ ಪ್ರೀಮಿಯಂ. ನಿಮಗೆ ಇಲ್ಲಿ ಕೂಡ ನಿಮಗೆ ಒಂದು 2 ಕಪ್ ಹೋಲ್ಡರ್ ಸಿಗ್ತಾ ಇದೆ. ಸೀಟ್ ಎಲ್ಲ ನೋಡ್ಬೋದು ನಿಮಗೆ ಸೇಮ್ ಫುಲ್ಲಿ ರಿಕ್ಲೈನ್ ಆಗಿದೆ, 135 ಡಿಗ್ರಿ ರಿಕ್ಲೈನ್ ಆಗಿದೆ.
ನೋಡ್ಬೋದು, ಫುಲ್ಲಿ ರಿಕ್ಲೈನ್ ಆಗಿದೆ.